ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಜಮಾ ಪ್ರಾರಂಭ ಆಗಲಿದೆ. ಹೌದು, ಇದು ಲೈವ್ ಪ್ರೂಫ್ ಆಗಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಎಷ್ಟು ಫಂಡ್ ರಿಲೀಸ್ ಆಗಿದೆ, ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮೆ ಆಗಲಿದೆ. ಸೊ ಎಲ್ಲರ ಮಹಿಳೆಯರು ಕೂಡ ಈಗ ಕಾಯ್ತಾ ಇರ್ತಕ್ಕಂಥದ್ದು 22ನೇ ಕಂತು ಹಾಗೂ 23ನೇ ಕಂತಿಗಾಗಿ. ಯಾಕಂದ್ರೆ ತಮ್ಮ ಬೆಳವಣಿಗೆಗೆ ತಮಗೆ ಸಾಕಷ್ಟು ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರ ಈಗಲಾದರೂ ರಿಲೀಸ್ ಮಾಡ್ತಾ ಇದೆ. ಆ ಒಂದಾದ್ಮೇಲೆ ಒಂದು ಸತತವಾಗಿ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ ಈಗಲಾದರೂ ರಿಲೀಸ್ ಮಾಡ್ತಾರಾ ಅಂತ ಕಾಯ್ತಾ ಇದ್ರಿ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ವಿವರಣೆಯನ್ನ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸುಮಾರು 1 ಕೋಟಿ 22 ಲಕ್ಷ ಮಹಿಳೆಯರಿದ್ದೀರಿ. ಸೊ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ಈಗ ಯಾರು ನೋಡ್ತಾ ಇದ್ರಿ, ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ 21ನೇ ಕಂತಿನ ಹಣ ಏನಾದರೂ ಜಮಾ ಆಗಿಲ್ಲ ಅಂದ್ರೆ 22ನೇ ಕಂತಿನ ಹಣ ಬರೋದಿಲ್ಲ. 22ನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಯಾವ ಕಂತುಗಳು ಕೂಡ ಬರೋದಿಲ್ಲ. ಸೊ ನೀವು 22ನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಯಾವ ಕಂತುಗಳ ಬಗ್ಗೆ ಥಿಂಕ್ ಮಾಡುವಂತಹ ಅವಶ್ಯಕತೆನೇ ಇರುವುದಿಲ್ಲ. ಹಾಗಾದ್ರೆ ಈಗಾಗಲೇ 21ನೇ ಕಂತಿನ ಹಣ ಬರದೇ ಇರುವಂತಹ ಮಹಿಳೆಯರಿಗೆ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಆದರೆ ಇಲ್ಲಿ ಬಹಳಷ್ಟು ಮಹಿಳೆಯರಿಗೂ ಈಗಾಗಲೇ 21ನೇ ಕಂತಿನ ಹಣ ಜಮಾ ಆಗದೆ ಅವರು 22ನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಾವು ಫಸ್ಟ್ ನೋಡೋಣ. ಸೆಕೆಂಡು, 21ನೇ ಕಂತಿನ ಹಣ ಜಮಾ ಆಗಲಿಲ್ಲ ಅಂದರೆ ಮುಂದಿನ ಕಂತುಗಳು ಬರೋದಿಲ್ಲ. ಯಾಕೆ, ಯಾವ ಕಾರಣಕ್ಕಾಗಿ 21ನೇ ಕಂತಿನ ಹಣ ಬರಲಿಲ್ಲ, ಎಲ್ಲ ವಿಷಯವನ್ನ ನೋಡ್ತಾ ಹೋಗೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ 22ನೇ ಕಂತಿನ ಹಣ ಸದ್ಯಕ್ಕೆ ಬರ್ತಾ ಇದ್ದು, ಈ 22ನೇ ಕಂತಿಗಾಗಿ 2500 ಕೋಟಿ ಫಂಡ್ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹತ್ರ ಇದೆ. ಯಾಕಂದ್ರೆ 21ನೇ ಕಂತಿನ ಹಣ ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಹಣಕಾಸು ಇಲಾಖೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರೀ 2500 ಕೋಟಿ ಕಳಿಸಿರಲಿಲ್ಲ, 5000 ಕೋಟಿ ದುಡ್ಡನ್ನ ಕಳಿಸಲಾಗಿತ್ತು. ಆ ಎಲ್ಲ ದುಡ್ಡನ್ನ ಈಗಾಗಲೇ 2500 ಕೋಟಿ ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮೆಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗಿ ಆಯಿತು. ಈಗಾಗಲೇ 21ನೇ ಕಂತಿನ ಹಣ ಕ್ಲಿಯರ್ ಆಯ್ತಲ್ವಾ? ಅದೇ ರೀತಿಯಾಗಿ 22ನೇ ಕಂತಿಗಾಗಿ 2500 ಕೋಟಿ ಫಂಡ್ ಕೂಡ ಈಗ ಮತ್ತೆ ಗ್ರಾಮ ಪಂಚಾಯಿತಿಗಳಿಗೆ ಹೋಗ್ತಾ ಇದೆ. ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಸೊ ಎರಡೂ ಜಿಲ್ಲೆಗಳಲ್ಲಿರ್ತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗತ್ತಂತೆ. ಅಲ್ಲಿಂದ ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರುತ್ತಂತೆ. ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗತ್ತಂತೆ. ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಎಲ್ಲರ ಖಾತೆಗಳಿಗೆ ಜಮೆ ಮಾಡ್ತಾರೆ. ಮೊದಲು ಟ್ರಯಲ್ ಮಾಡಲಾಗ್ತದೆ. ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರಲಿಲ್ಲ ಅಂದರೆ ತದನಂತರ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಈ ರೀತಿ ಪ್ರೊಸೆಸರು ಇರುತ್ತೆ. ಸೊ ನೀವು ಕೂಡ ಸಹಕರಿಸಬೇಕು. ನಿಮಗೆ ಜಟ್ಕೆ ಪಟ್ಟ ಅಂದರೆ ಇವತ್ತಿಂದ ಇವತ್ತನೇ ದುಡ್ಡು ಬರಬೇಕಂದ್ರೆ ಆಗೋದಿಲ್ಲ. ಇದು PM Kisan ಯೋಜನೆ ಅಲ್ಲ, ಇದು ಗೃಹಲಕ್ಷ್ಮಿ ಯೋಜನೆ. ಸೊ ಇದರಲ್ಲಿ ಪ್ರತಿ ತಿಂಗಳು ಕೂಡ ದುಡ್ಡು ಕಳಿಸ್ಬೇಕಾಗಿರತ್ತೆ. ಹಾಗಾಗಿ ತಾಂತ್ರಿಕ ದೋಷ ಆಗಬಾರದಂತ ಹೇಳ್ಬಿಟ್ಟು ಇಲ್ಲಿ ಸರಿಯಾಗಿ ನೋಡಿಕೊಂಡು ಜಮೆ ಮಾಡಲಾಗ್ತದೆ. ಹಾಗಾದರೆ ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ 2500 ಕೋಟಿ ಫಂಡು ಗ್ರಾಮ ಪಂಚಾಯಿತಿಗಳಿಗೆ ಹೋಗ್ತಾ ಇರುವಂಥದ್ದು. ಈಗಾಗಲೇ ರಿಲೀಸ್ ಆಗಿಲ್ಲ, ಸದ್ಯಕ್ಕೆ ರಿಲೀಸ್ ಆಗ್ತಾ ಇಲ್ಲ. ಇನ್ನು 2 ದಿನಗಳಾದರೂ ಬೇಕೇ ಬೇಕು, ಓಕೆನಾ? ಇನ್ನು 2ರಿಂದ 3 ದಿನಗಳಾದರೂ ಬೇಕೇ ಬೇಕು. ತದನಂತರ ನಿಮಗೆ ಗೃಹಲಕ್ಷ್ಮಿ 22ನೇ ಕಂತಿನ ಹಣ ರಿಲೀಸ್ ಆಗತ್ತೆ. ನಾನು ಈಗಲೇ ಹೇಳ್ತಾ ಇದ್ದೀನಿ, ನೀವು ರಿಲೀಸ್ ಆಗಿದೆ ಅಂತ ಹೇಳಿದ್ರಿ ಅಂತ ಅನ್ಕೊಳ್ಬೇಡಿ. ಯಾಕಂದರೆ ರಿಲೀಸ್ ಆಗಲಿಕ್ಕೆ ಸಾಕಷ್ಟು ಪ್ರೊಸೆಸ್ ಇರುತ್ತೆ, ತನ್ನದೇ ಆದಂತಹ ಕೆಲಸ ಕಾರ್ಯಗಳಿರ್ತವೆ. ಈಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರೀ ಗೃಹಲಕ್ಷ್ಮಿ ಯೋಜನೆ ಒಂದು ಈ ಒಂದು ಕೆಲಸ ಮಾಡಲಿಕ್ಕೆ ಸರ್ಕಾರ ಅವರನ್ನು ಅಧಿಕಾರಕ್ಕೆ ತಂದಿಲ್ಲ, ಈ ಸಚಿವ ಸ್ಥಾನವನ್ನು ಕೊಟ್ಟಿಲ್ಲ. ಅದಕ್ಕೆ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಅವುಗಳನ್ನು ಕೂಡ ನಿಭಾಯಿಸಬೇಕು, ಅಲ್ಲಿ ಕೂಡ ಗಮನ ಹರಿಸಬೇಕು, ಬೇರೆ ಇಲಾಖೆಗಳ ಬಗ್ಗೆ ಗಮನ ಹರಿಸಬೇಕು, ಅಲ್ಲಲ್ಲಿ ಏನೇನು ತೊಂದರೆ ಆಗುತ್ತೆ ಅದನ್ನು ಕೂಡ ಸರಿಪಡಿಸಬೇಕು, ಸರ್ಕಾರದಿಂದ ಏನಾಗಿರುತ್ತೆ ಅದನ್ನು ಸೌಲಭ್ಯಗಳನ್ನು ಒದಗಿಸಬೇಕು, ಇಂತಹದ್ದೆಲ್ಲವೂ ಕೂಡ ಇರುತ್ತೆ. ಅಂಥದ್ರಲ್ಲಿ ಗೃಹಲಕ್ಷ್ಮಿ ಯೋಜನೆ ಒಂದು ಯೋಜನೆಗೇ ಗಮನ ಹರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಂತಹ ಸಾಕಷ್ಟು ಬೇರೆ ಕೆಲಸಗಳಿರ್ತವೆ, ಅಲ್ಲಿ ಕೂಡ ಗಮನ ಹರಿಸಬೇಕಾಗತ್ತೆ. ತದನಂತರ ಅದಕ್ಕೆ ದುಡ್ಡನ್ನು ಹೊಂದಾಣಿಕೆ ಮಾಡಿ ನಿಮಗೆ ರಿಲೀಸ್ ಮಾಡ್ತಕ್ಕಂತಹ ಪ್ರೊಸೆಸರು ಇರುತ್ತೆ. ಸದ್ಯಕ್ಕೆ ನಿಮಗೆ 22ನೇ ಕಂತಿನ ಹಣ ದುಡ್ಡು ಸ್ಟಾರ್ಟ್ ಆಗಲಿದೆ, ಆದರೆ ಇನ್ನೂ ಕೂಡ ಸ್ಟಾರ್ಟ್ ಆಗಿಲ್ಲ. ಲೈವ್ ಪ್ರೂಫ್ ಆಗಿ ಹೇಳಬೇಕಂದ್ರೆ ನಿಮಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಹೇಳಿರ್ತಕ್ಕಂಥದ್ದು. ಈಗಾಗಲೇ ನಾವು ಬಿಡುಗಡೆ ಮಾಡ್ಕೊಳ್ಳುವಾಗನೇ 2 ಕಂತುಗಳ ದುಡ್ಡನ್ನು ರಿಲೀಸ್ ಮಾಡ್ಕೊಂಡಿದ್ದೀವಿ, ಸತತವಾಗಿ ರಿಲೀಸ್ ಮಾಡ್ತೀವಿ, ಯಾವುದೇ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ನೀವು ಏನು ಮಾಡಬೇಕು, ಇನ್ನೂ 2ರಿಂದ 3 ದಿನಗಳ ಕಾಲ ವೇಟ್ ಮಾಡಲೇಬೇಕಾಗತ್ತೆ. ಆಗ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಸಾಧ್ಯ. ಇನ್ನು 23ನೇ ಕಂತಿನ ಹಣದ ಬಗ್ಗೆ ನಿಮಗೆ ಹೇಳೋದಾದರೆ ಅದು ಈಗ ಸದ್ಯಕ್ಕೆ ರಿಲೀಸ್ ಆಗೋದಿಲ್ಲ. ಈ ಆಗಸ್ಟ್ ತಿಂಗಳಲ್ಲಿ 22ನೇ ಕಂತಿನ ಹಣ ಮಾತ್ರ ನಿಮ್ಮ ಖಾತೆಗಳಿಗೆ ಬರುವಂಥದ್ದು. ಇದರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ಇನ್ನು 21ನೇ ಕಂತಿನ ಹಣ ಜಮಾ ಆಗದೇ ಇರುವಂತಹ ಮಹಿಳೆಯರು ಕೂಡ ಬಹಳಷ್ಟು ಜನ ಇರ್ತಾರೆ. ಸೊ ನಿಮಗೆ ಒಂದು ಕಿವಿ ಮಾತು ಹೇಳ್ತೀನಿ ಕೇಳಿ, 21ನೇ ಕಂತಿನ ಹಣ ಮಿಸ್ ಮಾಡಿಕೊಂಡ್ರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಸುಮಾರು ಇನ್ನು 20 ಕಂತುಗಳಾದರೂ ಬರುತ್ತೆ. ಆ 20 ಕಂತುಗಳಲ್ಲಿ ಸುಮಾರು 40,000 ದುಡ್ಡನ್ನು ಪ್ರತಿಯೊಬ್ಬ ಮಹಿಳೆಯರು ಕೂಡ ಪಡ್ಕೊಳ್ತಾ ಇದ್ರಿ. ಆ ಒಂದು ಕಂತುಗಳನ್ನು ಮಿಸ್ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಲಾಸ್ ಆಗತ್ತೆ. ಹಾಗಾಗಿ ಅದನ್ನು ಪಡ್ಕೊಳ್ಳಿ, ಏನು ಆಗಿದೆ ಅಂತಕ್ಕಂಥದ್ದನ್ನು ಫಾಲ್ಟನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಒಂದು ರೇಷನ್ಸ್ ಕಾರ್ಡ್ಗಳನ್ನು BPLದಿಂದ APLಗೆ ಕನ್ವರ್ಟ್ ಮಾಡಿದಾರಾ ಅಂತ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ವೇಳೆ ಅಲ್ಲಿ ಕೂಡ ಏನಾದರೂ ತೊಂದರೆ ಉಂಟಾಗಿದ್ದೇ ಆದರೆ ಆವಾಗ ಯಾವ ಪ್ರಾಬ್ಲಮ್ ಆಗಿದೆ ಅಂತಕ್ಕಂಥದ್ದನ್ನು ನೀವು ನೋಡ್ಕೊಳ್ಬೋದು. ಈ APLಗೆ ಕನ್ವರ್ಟ್ ಮಾಡಿದ್ದೇ ಆದರೆ ಅದಕ್ಕೆ APLಗೆ ಕನ್ವರ್ಟ್ ಆಗಲಿಕ್ಕೆ ಸಾಕಷ್ಟು ಟೈಮ್ಗಳನ್ನು ತೆಗೆದುಕೊಳ್ಳುತ್ತೆ. ಆವಾಗ ನಿಮ್ಮದು APLಗೆ ಕನ್ವರ್ಟ್ ಆದ ಮೇಲೆ ದುಡ್ಡು ಬರುತ್ತೆ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ BPLದವರಿಗೆ, APLದವರಿಗೆ ಎರಡೂ ಕಾರ್ಡ್ ಇದ್ದವರಿಗೆ ಬರುತ್ತೆ. ಹಾಗಾಗಿ ತಡವಾಗಿ ಬರಬಹುದು. ಅದಾದ ತಕ್ಷಣ ನಿಮಗೆ ಬೇರೆ ಫಾಲ್ಟ್ ಕೂಡ ಆಗಿರ್ಬೋದು, ರೇಷನ್ ಕಾರ್ಡ್ ಕೂಡ ರದ್ದಾಗಿರ್ಬೋದು. ಅದಕ್ಕೆ ಎಲಿಜಿಬಿಲಿಟಿ ಇರಬೇಕಾ ಇಲ್ವಾ ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ. ಸಾಕಷ್ಟು ಜನರು ರೇಷನ್ಗಳನ್ನು ಮಾರ್ತಾ ಇರ್ತೀರಿ. ಅದೇ ರೀತಿಯಾಗಿ ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿರ್ತೀರಿ. ಅದೇ ರೀತಿಯಾಗಿ ಬಹಳಷ್ಟು ಫಲಾನುಭವಿಗಳು ಮುಖ್ಯಸ್ಥ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ. ಹೀಗೆ ಸಾಕಷ್ಟು ಕಡೆ ನಡೀತಾ ಇದೆ. ಹಾಗಾಗಿ ಈ KYC ಮಾಡಿಸ್ಕೊಳ್ಳೋದವರು ಕೂಡ ಬಹಳಷ್ಟು ಜನ ಇರ್ತಾರೆ. ಸೊ ಇದರೆಲ್ಲದರ ಬಗ್ಗೆನೂ ಕೂಡ ನಾವು ಥಿಂಕ್ ಮಾಡ್ತಾ ಇರ್ತೇವೆ. ಆಹಾರ ಇಲಾಖೆ ಅದನ್ನೆಲ್ಲವೂ ಕೂಡ ನೋಡಿಕೊಂಡು ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡಿರುತ್ತೆ. ಇದನ್ನು ಹೊರತುಪಡಿಸಿ ಬಹಳಷ್ಟು ಜನ ಜಮಾ ಆಗಿದ್ರು ಸಹಿತ ಗೊತ್ತಾಗ್ತಿರೋದಿಲ್ಲ. ಯಾಕಂದರೆ EMI ಮುಖಾಂತರ ಸಾಲ ಮಾಡಿರ್ತಾರೆ, ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಿರ್ತಾರೆ. ಹಾಗಾಗಿ ಅವರ ಗಮನಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಜಮಾ ಆಗಿದೆ ಇಲ್ವಾ ಅಂತ. ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಳಿ. ಇನ್ನು ಬಹಳಷ್ಟು ಮಹಿಳೆಯರು ತಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಗೊಳಿಸಿರೋದಿಲ್ಲ, ಬಹಳ ದಿನ ಆಯಿತು ಟ್ರಾನ್ಸಾಕ್ಷನ್ ಮಾಡಿ ಅಕೌಂಟ್ಗೆ ದುಡ್ಡೇ ಬಂದಿರೋದಿಲ್ಲ, ತೆಗೆದು ಹಾಕೋದು ಮಾಡಿರೋದಿಲ್ಲ. ಹಾಗಾಗಿ ಬ್ಯಾಂಕ್ನವರು ಆ ದುಡ್ಡನ್ನು ಜಮಾ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಅಥವಾ ಡೆಬಿಟ್ ಕ್ರೆಡಿಟ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಈ ಅಕೌಂಟೇ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆ ಅಕೌಂಟನ್ನು ಡೆಡ್ ಅಕೌಂಟ್ ಅಂತ ಕ್ರಿಯೇಟ್ ಮಾಡಿಬಿಡ್ತಾರೆ. ಸೊ ಹಾಗಾದರೆ ಆ ಅಕೌಂಟನ್ನು ಮತ್ತೆ ನೀವು ರೀ ಓಪನ್ ಮಾಡಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಯಾವ ಬ್ಯಾಂಕಿನಲ್ಲಿ ಅಕೌಂಟ್ ಇದೆ ಆ ಬ್ಯಾಂಕಿಗೆ ಹೋಗಿ ಅದನ್ನು ರೀ ಓಪನ್ ಮಾಡಿಸ್ಕೊಳ್ಳಿ. ತದನಂತರ ನಿಮಗೆ ಈ ಯೋಜನೆಯ ದುಡ್ಡು ಜಮಾ ಆಗುತ್ತೆ. ಸೊ ಬಹಳಷ್ಟು ಫಲಾನುಭವಿಗಳದ್ದು ಈ ರೀತಿಯಾಗಿದೆ. ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳದಾಗಿರ್ತಕ್ಕಂಥದ್ದು. ಸೊ ಎಲ್ಲರೂ ಕೂಡ ಇದನ್ನು ಮಾಡ್ಕೊಳ್ಳಿ. ಸೊ ಈ ಒಂದು ವಿಷಯವನ್ನು ಸುತ್ತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದನೇ ಸಿಕ್ಕಿರ್ತಕ್ಕಂಥದ್ದು, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದನ್ನು ಹೊರತುಪಡಿಸಿ ಇನ್ಯಾವುದೇ ತೊಂದರೆ ಇದ್ದರೆ, ಪ್ರಾಬ್ಲಮ್ ಆಗಿದ್ದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ Instagram link ಕೊಟ್ಟಿರ್ತೀನಿ, ಅಲ್ಲಿಂದ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಖಂಡಿತವಾಗಲೂ. ಸೊ ಈ ಒಂದು ಅಪ್ಡೇಟ್ ಸಿಕ್ಕಿದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.